ಎಷ್ಟು ಧೈರ್ಯ ಐತಿ ನಮ್ಗೆ. ನಮ್ಮ ಪೊಲೀಸರಿಗೂ ಅಷ್ಟೇ ರೀ. ಬೆಂಗಳೂರು ಪೊಲೀಸರು ನನಗೆ ಗೊತ್ತಿಲ್ಲ, ಅಗದಿ ಶಿಸ್ತವ್ರು, ಟೈಮ್ ಟು ಟೈಮ್ ಡ್ಯೂಟಿ. ಇವು ನೋಡ್ರಿ, 12 ಆದ್ರೇನು, ಒಂದಾದ್ರೇನು, ನಿದ್ದಿಲ್ಲ, ನೀರಡಿಕಿಲ್ಲ. ಯಾರ ಸಾಯ್ಲಿ, ಯಾರ ಸನ್ಮಾನ ಆಗಲಿ, ಯಾರ ಮೆರವಣಿಗೆ ಆಗಲಿ, ಇವರಿಗೆ ತಪ್ಪಿದ್ದಲ್ರಿ ಕೆಲಸ. ಲಾಠಿ ಹಿಡ್ಕೊಂಡು ನಿಂತು ಬಿಡ್ತಾರೆ ಪಾಪ. ಅವರಿಗಾಗಿ ಒಂದು ಚಪ್ಪಾಳೆ. ಬ್ಯಾರೆ ಊರಾಗ ಪೊಲೀಸರಿಗೆ ಕೆಲಸ ಕೊಡ್ತಾರೆ, ಇಲ್ಲಿ ಏನೂ ಕೆಲಸ ಕೊಟ್ಟಿಲ್ಲ, ಅದ ಸಂತೋಷ ಐತೆ ಅವ್ರಿಗೆ. ಹಾಂ, ಯಾಕಂದ್ರೆ ನಮ್ಮಂದಿ ಅತಿಕ್ರಮಿಸೋದಿಲ್ಲ, ಅವ್ರದ್ದು ಪೊಲೀಸರು ಬರ್ತಾರ ಅಂದ್ರೆ ಸಾಕು ಅನ್ಸ್ತಾರೆ ನಮ್ಮಲ್ಲಿ, ಸೆಲ್ಯೂಟ್ ಹೊಡಿತಾರೆ ತಾವು ಸಹಿತ. ಹೌದಾ? ಸುಡುಗಾಡ್ಯಾಗ ಒಬ್ಬವ ಸಾಯ್ಬೇಕಂತ ಹೋದ. ನಾ ಯಾರಿಗೂ ಭಾರ ಆಗಬಾರ್ದು, ಸುಡುಗಾಡ್ಯಾಗ ಸತ್ಬಿಟ್ರೆ ಅಲ್ಲೇ ಹೂಣ್ತಾರೆ ನನ್ನ ಅಂತೇಳಿ ಸುಡುಗಾಡ್ಯಾಗ ಹೋದ. ಒಂದು ಅರ್ಧ ಮೀಟ್ರ್ ಅರ್ಧ ಫರ್ಲಾಂಗ್ ಹೋಗಿದ್ದೀನಿ ರೀ. ಒಬ್ಬವ ಅಂಗಿ ಬಿಚ್ಚಿ ಅಂಗಿಲೆ ಗಾಳಿ ಹಾಕ್ಕೊಂತ ಕುಂತಾನ ಸುಡುಗಾಡ್ಯಾಗ ಗೋರಿ ಮ್ಯಾಗ. ಏ ಹುಚ್ಚೊಳ ಮಗನ, ಸುಡುಗಾಡ್ಯಾಗ ಗೋರಿ ಮ್ಯಾಗ ಗಾಳಿ ಹಾಕ್ಕೊಂತ ಕುಂತೀನಿ, ಬೇರೆ ಜಾಗ ಸಿಗ್ಲಿಲ್ಲ ನಿನಗಂದ. ಏನು ಮಾಡ್ಲೋ ಮಾರಾಯ, ಒಳಗೆ ಕೆಟ್ಟ ಸೆಕಿ ಐತೆ, ಅದಕ್ಕೆ ಮ್ಯಾಗ ಬಂದು ಗೋರಿ ಮ್ಯಾಗ ಕುಂತೀನಿ ಅಂದ. ಅಂದ್ರೆ ನೀನು ಮಾಯ ಆಗಿಬಿಡ್ತಿರೋದು. ಯಪ್ಪ ದೆವ್ವದ ಕೈಯ ಸಿಕ್ಕಿದ್ಮೇಲೆ ನಾನು ಅಂತೇಳಿ ಓಡಿದೆ ಮುಂದಕ್ಕೆ, ಪಾರಾದ್ಮೇಲೆ. ಮುಂದೆ ಸ್ವಲ್ಪ ದೂರ ಹೋಗಿಂದ ಒಂದು ಹುಡುಗಿ ಕುಂತಿತ್ರಿ ಗೋರಿ ಮ್ಯಾಗ, ಮೊಬೈಲ್ ಚೆಕ್ ಮಾಡಕತ್ತೇಳಿ ಆಕಿ. ಯವ್ವ, ಮನ್ಯಾಗ ಮೊಬೈಲ್ ವಾಟ್ಸಪ್ ಚೆಕ್ ಮಾಡಿದ್ರೆ ಒದಿತಾರ ಅಂತೇಳಿ ಸುಡುಗಾಡಿಗೆ ಬಂದಿ ಏನು? ಹಾಂ, ಹರೇದ್ ಹುಡುಗಿ ನೀನು, ಮೊಬೈಲ್ ನೋಡಬಾರ್ದಿಲ್ಲ, ನಡಿ ಮನೆಗೆ ನಡಿ, ಅಲ್ಲಿ ಒಂದು ದೆವ್ವ ಐತೆ ನೋಡಿದಿಲ್ಲ, ಈಗ ನೋಡಿ ಬಂದೆ ನಾನು. ಆ ಹುಡುಗಂದ್ಲು, ಅಂಕಲ್ ಒಳಗಡೆ ನೆಟ್ಟೆ ಬರ್ತಾ ಇಲ್ಲ, ಅದಕ್ಕೆ ಮೇಲೆ ಬಂದೆ. ಓ ಯವ್ವ ನೀನು ಅನ್ನೋದ್ರಾಗ ಅದು ಮಾಯ ಆತ್ರಿ. ಓಡ್ ಹೋಗಕತ್ಬಿಟ್ರೆ ಅಂಜ್ಕೊಂಡು ಎದುರೊಬ್ಬ ನಡ್ಕೊಂತ ಬರಕತ್ತಿದ್ದ. ಏ ತಮ್ಮ ನಿಂದ್ರು, ಯಪ್ಪ ಎರಡು ದೆವ್ವದವಲೆ, ಒಂದು ಗಂಡು ದೆವ್ವ ಒಂದು ಹೆಣ್ಣು ದೆವ್ವ. ಅವ ಗಾಳಿ ಹಾಕ್ಕೊಳಕತ್ತೇನ, ಇದು ಮೊಬೈಲ್ ನೋಡಾಕತ್ತೈತ್ರಿ, ಹೋಗ್ಬೇಡ ಅತ್ತಾಗ. ಅದಕ್ಕೆ ಅವ ಅಂದ, ಅವ್ರ ಬಾಜು ಗೋರಿನ ನಂದು, ಅವ ಅಲ್ಲೇ ಅಂಜ್ಕೊಂಡು ಇಲ್ಲಿ ಬರ್ಲಾರ್ದ ಕುಂತವ, ನಾ ಗಾಳಿಗೆ ವಾಕಿಂಗ್ ಬಂದಿದ್ದೆ ಅಂದ. ಇವ ಪೂರ್ತಿ ಮುಗಿದೋತಲೆ ನನ್ನ ಕತಿ, ನಾನು ದೆವ್ವದಗಳು ಕೈಯಾಗ ಸಿಕ್ಕೀನಿ ಅಂತೇಳಿ ಓಡ್ಕೊಂತ ಹೋದ. ಎದುರಿಗೊಂದು ಟಾಟಾ ಸುಮೋ ಹೊಂಟಿತ್ರಿ ರೋಡ್ನ್ಯಾಗ, ಸ್ಮಶಾನದ ಆ ಕಡೆ ರೋಡ್ ಅದು, ಟಾಟಾ ಸುಮೋ ಮೆಲ್ಲ ಕೊಂಟಿತ್ತದು. ಇವ ಕೇಳಲಿಲ್ಲ ಹೇಳಲಿಲ್ಲ, ಅದ್ರ ಡೋರ್ ತೆಗ್ಯಾಕ ಹೋದ, ಡೋರ್ ಬಂತು, ತೆಗೆದ ಒಳಗೆ ಹತ್ತಿ ಕುಂತ್ಬಿಟ್ಟ. ಯಪ್ಪ ಉಳ್ಕೊಂಡೆಲೆ ನಾನು, ಮೂರು ದೆವ್ವದಿಂದ ಬದುಕಿದೆ ಇವತ್ತು ನಾನು, ದೇವ್ರ ಕಾದ ನನ್ನ ಅಂಥೇಳಿ thanks ರೀ ಡ್ರೈವರ್ ಅಂತ ಡ್ರೈವರ್ ಸೀಟಿನ ಕಡೆ ನೋಡ್ತಾನೆ ರೀ, ಯಾರೂ ಇಲ್ಲ ಅಲ್ಲಿ, ತಾನ ಹೊಂಟೈತದು. ಹಿಂದೆ ನೋಡಿದೆ ಮುಂದೆ ನೋಡಿದೆ, ಬಗಲಾಗ ಸೀಟು ಓಸು ಸೀಟ್ ಖಾಲಿ ಅದಾವ್ರಿ, ಡ್ರೈವರ್ ಸೀಟ್ ಸಹಿತ ಖಾಲಿ ಐತೆ, ಯಾರ್ಯಾರು ಇಲ್ಲ. ಇವ ಅಂದ, ಸತ್ನೆಲೆ ನಾನು ದೆವ್ವದ ಗಾಡ್ಯಾಗ ಬಂದು ಕುಂತೀನಿ ನಾನು. ಕದ ತೆಗಿಯಕ್ಕೆ ಹೋದ ಲಾಕ್ ಆಗಿಬಿಟ್ಟಿತ್ರಿ, ಎಲ್ಲೆಲ್ಲಿ ಬರಲಿಲ್ಲ. ಸತ್ನೆಲೆ ಶಿವ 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 ಅಂದ್ಕಂತ ಹೋದ್ರಿ. ಆ ಜೀಪ್ ಹೋಗಿ ಒಂದು ಪೆಟ್ರೋಲ್ ಬಂಕ್ ಮುಂದೆ ನಿಂತುಕೊಂಡಿತು. ಇವ ಜಿಗತಾ ಜಿಗತ್ ಜಾಡಿಸಿ ಕದಕ್ಕೆ ಹೋದ್ರೆ ಕದ ಮುರ್ಕೊಂಬಿತ್ತು. ಒಳ ಹೊರಗೆ ನಿಂತು ಯಪ್ಪ ಅನ್ನಂದ್ರೆ ಹಿಂದೊಬ್ಬ ಬಂದು ಭುಜದ ಮ್ಯಾಗ ಕೈ ಇಟ್ಟಲೇ, ಹುಚ್ಚುಳ ಮಗನ, ಕದ ಯಾಕೆ ಒದ್ದು ಮುರಿದೆಲೆ? ಏ ಹುಚ್ಚುಳ ಮಗನ, ಒಳಗೆ ದೆವ್ವ ಅದಾವಲೇ, ಇಡೀ ಗಾಡಿ ತುಂಬ ದೆವ್ವ ಐತೆ, ತನ್ನಟಕ್ಕೆ ತಾನ ಬಂದೈತದ. ಅವ ಒಂದೇಟ್ ಕಪಾಳ ಗೆಡ್ಡಿಗೆ ಬಿಟ್ಟು ನೋಡ್ರಿ, ಹುಚ್ಚುಳ ಮಗನ, ಗಾಡ್ಯಾಗ ಡೀಸೆಲ್ ಆಗೈತೆ ಅಂತೇಳಿ ಹಿಂದಿನಿಂದ ದಬ್ಬಿಕೊಂಬರಕತ್ತೀನಿ ನಾನು ಅದನ್ನು. ನೀ ಒಳಗೆ ಹತ್ತಿ ಕುಂತಿ ಅಲ್ಲೇ ಅದ್ರ. ಅದಕ್ಕೆ ಈಗ ರಾತ್ರಿ ನೀವು ಮನೆಗೆ ಹೋಗೋದ್ರಾಗ 1 ಆಕತ್ತೆ, 1:30 ಆಕತ್ತ, ಯಾರು ಕಂಡ್ರು ದೆವ್ವ ಅಂತ ತಿಳ್ಕೊಬ್ಯಾಡ್ರಪ್ಪ. ಹಾಂ, ದೆವ್ವ ಇಲ್ಲ ಇಲ್ಲ, ನಾವ ದೆವ್ವ ಆಗೋರ್ ಮುಂದೆ ಈಗ ಯಾವ ದೆವ್ವ ಇಲ್ಲ.